ನಾ ಅಂತೀನಿ, ಆಕಿ ಮಾತಾಡಿದ ಮಾತ PhD ಮಾಡಿದ್ರ ಆಕಿ ಮಾತಿನ ಮೇಲೆ, ಒಂದು ಮಾತಿನ ಮೇಲೆ. ಯವ್ವ, ನೀವು ಮಾತಾಡಿಲ್ಲ? ನೀವು ಮಾತಾಡಿರಿಲ್ರಿ? ಮಾತಾಡಕ್ ಬರ್ತೈತ್ರಿ ಯವ್ವ? ಯಾಕ್ರಿ ಸ್ವಾಮಿ, ನಮ್ಗೇನು ಮಾತಾಡಕ್ ನಮ್ಗೇನು ಮೂಕರನ್ ಮಾಡಿ ಏನು? ನೀ ಮೈಕ್ ಬಂದ್ ಮಾಡ ನೋಡಕತ್ತ, ಅಲ್ಲಿ ಶಾಂತಿ ಇಲ್ಲೇ ಚಾಲು ಆಕತಿ ಈಗ ಸದ್ದ. ಇವತ್ತು ಯಾವಾರ್ರಿ? ಹಾ, ಬುಧವಾರ ಅಲ್ಲ, ಗುರುವಾರ. ಗುರುವಾರ ಸಂತಿ ನಿಮ್ಮದು. ನೀವು ಇಲ್ಲಿ ಸಂತಿನ ಮಾಡ್ತೀರಿ ಚಂದಂಗಿ, ಹತ್ರ ಕೂತು ಮಾತಾಡಕತ್ತೀರಿ. ನಾ ಒಂದೀಟ್ ಗಪ್ ಕೂತ್ನಂದ್ರೆ ಬಾಜುದಕ್ಕಿನ ಕ್ಯಾ ಚಾಲನ ಅಣ್ಣ ಎಲ್ಲಿಗೇನು, ನಾವ್ ಎಲ್ಲಿ ಯಾಕೆ ಹೋಗ್ಲಕ್ಕ, ನಿಮ್ಗೆ ಯಾಕೆ ಬೇಕಾದ ಚಾಲುನ ಇಲ್ಲಿ ಮಾತಾಡಕತ್ತೀರಿ. ಏನ್ ಕೇಳ್ರಿ ಏನ್ ಕೇಳ್ರಿ ಸುದ್ದಿ ಮಾತಾಡಕತ್ತೀರಿ, ಮಾತಾಡ್ತೀರಿ ನೀವು. ಅವ್ರಟ್ಟ ಮಾತಾಡಿಲ್ಲ, ನೀವು ಮಾತಾಡಿರಿ. ಎಷ್ಟು ಮಾತಾಡಿರಿ ಅಂತಂದ್ರ ಲೆಕ್ಕ ಇಲ್ಲದಟ್ಟು ಮಾತಾಡಿರಿ. ಎಂದ ಮಾತು ಬಂದವ ಆವತ್ತಿನಿಂದ ಹಿಡಿದು ಇಲ್ಲಿ ತಕ ಎಷ್ಟು ಮಾತಾಡಿರಿ ಅಂದ್ರೆ ಲೆಕ್ಕ ಇಲ್ಲದಟ್ಟು ಮಾತಾಡಿರಿ. ಇನ್ನ ಬಾಳ ಚಲೋ ರೀ ದೇವ್ರ ಈ ಬಾಯಿ ತೊಗಲಿಂದ ಮಾಡ್ಯಾನಂತ ಬಾಳ ಚಲೋ ನಿಂಬುದು. ಅದಕ್ಕ ನಿಮಗ್ ಮಾತೆಯರು ಅತ್ತಾರ ನೋಡ್ರಿ. ಮಾತೆಯರು ಯಾಕತ್ತಾರ್ರಿ? ಅತಿ ಹೆಚ್ಚು ಮಾತಾಡೋರು ನೀವು, ಅದಕ್ಕ ಮಾತೆಯರು ಅತ್ತಾರ ನಿಮಗ. ತೊಗಲಿಂದ ಮಾಡನ ಪಾಡ್ರಿ. ಇದೆಲ್ಲರ ಕಟ್ಟಿಗೆದದು ಇತ್ತಂದ್ರ 8 ದಿವಸಕ್ಕೊಮ್ಮೆ ಬಡಿಗಾರ ಮನಿ ಮುಂದೆ ಹೋಗ್ಕೊಂಡಿರ್ಬೇಕು ನೀವು. ಯಾಕ್ರಿ ನಮ್ದಟ್ ಬಾಯಿ ಬಾದಾಗ್ಯದ ರೀ, ಅದನ್ನ ಮಾಡಿಕೊಡ್ಬೇಕ್ರಿ 8 ದಿವಸಕ್ಕೊಮ್ಮೆ. ಯಾಕಂದ್ರೆ ಅಟ್ಟು ಮಾತಾಡ ಸೋಲ ಇಲ್ಲ ನಿಮ್ಗೆ. ನೀವು ಮನ್ಯಾಗ ಬೇಕಾದ್ರೆ ಗಂಡ ಮಕ್ಕಳು ನೋಡ್ರಿ ಸುಮ್ಮನೆ ಕೂತಿರ್ತಾವ, ಸುಮ್ಮನೆ ಕೂತಿರ್ತಾವ. ನೀವಾಗ ಮತ್ತೆ ಹಾ ನೀವೇನಾರು ಮಾತಾಡ್ತಾರ ಹ್ಞೂ ಇಟ್ಟೆ, ನೀವು ಗಳ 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 ಮಾತಾಡ್ದ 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 ಹಂಗ ಆ ಹ್ಞೂ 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 ಅನ್ನೋದಟ್ಟ ಬೇಸರ ಆಗ್ತಾವ. ನಿಮ್ಮಟ್ಟ ಮಾತಾಡಿದ್ರ ಗತಿ ಹೆಂಗೆ ಆಮಲ್ರಿ ನಮ್ ಗಂಡು ಮಕ್ಕಳು. ಅಟ್ಟು ಮಾತಾಡೇರಿ, ಅಟ್ಟು ಮಾತಾಡೇರಿ ಇಲ್ಲ ಅಂತಲ್ಲ, ಕರೆ ಅಟ್ಟು ಮಾತಾಡಿದ ಮಾತದೊಳಗ ಒಂದ್ ಮಾತಾರ ಬರೆದಿಟ್ಟಿರೇನ್ ನೀವು? ನಿಮ್ಮ ವಚನ ಆಗ್ಯಾವ ಮತ್ತೆ ಯಾಕಾಗಿಲ್ರಿ? ನೀವು ಮಾತಾಡಿರ್ಲ, ಮತ್ತ ಮಾತಾಡ್ಲಿಲ್ಲ ಅಂದ್ರೆ ವಚನ ಆಗೋದು ಬೇಡ. ಮಾತಾಡಿ ಮಾತಾಡಿರ್ಲ, ಮಾತಾಡಿರಿ, ನಿಮ್ಮ ಮಾತು ವಚನ ಆಗಿಲ್ಲ, ನಿಮ್ಮ ಮಾತು ಬರೆದಿಟ್ಟಿಲ್ಲ. ಯಾಕಂತಂದ್ರ ಜೀವನದೊಳಗ ನೀವೆಲ್ಲರೂ ಬರೆದಿಡುವಂತ ಕಿಮ್ಮತ್ತಿನ ಮಾತ ಮಾತಾಡಿಲ್ಲ ನೀವು. ನಿಮ್ಮ ಯಾಕೆ ಬರೆದಿಟ್ಟಿಲ್ಲ ಅಂದ್ರ ಬರೆದಿಡುವಂತ ಕಿಮ್ಮತ್ತಿನ ಮಾತ ಮಾತಾಡಿಲ್ಲ. ನೀವೇನ್ ಮಾತಾಡಿರಿ? ಬಹಳ ನಿಮ್ ಗಂಡ, ನಿಮ್ ಹೆಂಡತಿ, ನಿಮ್ ಹೊಲ, ನಿಮ್ ಮಣಿ, ನಿಮ್ ರೊಕ್ಕ. ಆ ನಂತರ ಅವ್ರು ಭಾಳ ಸಾಹುಕಾರ ಆಗ್ಯಾರ, ನಾವ್ ಆಗಿಲ್ಲ, ಅವ್ರದ್ದು ಹಂಗಾಗ್ಯದ, ಇವ್ರದ್ದು ಹಿಂಗಾಗ್ಯದ, ಬರೀ ಮಂದಿದ ಮಾತಾಡಿರಿ. ಯೋಗ್ಯ ರೀತಿ ಅವ್ರು ಹೆಂಗ ಮಾತಾಡಿರಲ್ಲ ಅಂಥದ್ದೇನಾರ ಮಾತು ಮಾತಾಡಿರಿ? ಇಲ್ಲ. ಅದಕ್ಕೆ ನಿಮ್ಮ ಮಾತು ಬರೆದಿಟ್ಟಿಲ್ಲ. ಮತ್ತ ಅದು ಪಾಡರಿ ನಿಮ್ಮ ಮಾತು ಬರೆದಿಡ್ಲಾರದ್ದು. ಯಾಕಂದ್ರ ನಿಮ್ಮ ಮಾತ ಈಗ ಬೆಂಕಿ ಹಸ್ತಾವ. ಇಲ್ಲಿ ಅವ್ರಲ್ರ, ಮತ್ ನಮ್ ಕಡೆ ದೇವತನ್ನ ನೀವು ಮಾತಾಡಿದ ಮಾತುಗಳು ಈಗ ಸದ್ದ ಬೆಂಕಿ ಹತ್ತಿ ಉರಿತಾವ. ಇನ್ನು ಅವತರನ್ನ ಕಾಯಂ ಬರೆದಿಟ್ರೆ ಯಾವತ್ತು ಮುಂದಿನ ಪೀಳಿಗೆಗೆ ಜಗಳ ಹಚ್ಚುವಂತ ಮಾತಿರ್ತಾವ. ನಿಮ್ಮ ಬರ್ದು ಇಡ್ಲಾರದ್ದ ಚಲೋ ರೀ. ಅಟ್ಟ ಮಾತಾಡಿ ಗಾಳಿಗಾರ ಆಗಿ ಹೋಗುದು ಪಾಡ. ಅವ್ರು ಎಷ್ಟು ಚಂದ ಮಾತಾಡ್ತಾರ ನೋಡ್ರಿ ಹೆಣ್ಮಕ್ಳು. ಅಲ್ರಿ, ಮಂದ್ಯಾಗ ನಿಂತಾಗ ಗಂಡಗ್ ಹೆಂಗ್ ಕರಿತಾಳ ನೋಡ್ರಿ ಆಕಿ, ಗಂಡಗ ಹೆಂಗ ಸಂಬೋಧನೆ ಮಾಡ್ತಾಳ.
ಕಾಯಕ ನಿಂದಿತ್ತು ಏಳಯ್ಯ ಎನ್ನಾಳ್ದನೇ. ನೋಡ್ರಿ, ಗಂಡಗ ಸಂಬೋಧನೆ ಮಾಡೋ ಶಬ್ದ ಹೆಂಗದ ನೋಡ್ರಿ, ಮಾತ್ ಹೆಂಗದ ನೋಡ್ರಿ. ಗಂಡಗ ಕರಿತಾಳಕಿ, ಗಂಡಗ ಏನಂತ ಕರಿತಾಳ? ಎನ್ನಾಳ್ದನೇ, ನನ್ನನ್ನ ಆಳುವವನೇ, ಎನ್ನ ಅರಸ. ನೋಡ್ರಿ, ನೀವ್ ಹೆಂಗ್ ಕರಿತೀರಿ ನಿಮ್ ಗಂಡಗ? ನೀವು ನಿಮ್ ಗಂಡ ಕರಿತೀರಿಲ್ರಿ? ನೀವು ಒಲಿ ಮುಂದೆ ಅಡಿಗೆ ಮಾಡಕತ್ತೀರಿ, ಅಡಿಗೆ ಮನ್ಯಾಗ ಅದೀರಿ, ನಿಮ್ಮ ಗಂಡ ಹೊರಗೆ ಅದಕ್ಕೋ ಹೊಂಟಾನ, ನೀವೇನೋ ಗಂಡಗೆ ಹೇಳ್ಬೇಕಾಗ್ಯದ, ಅವಾಗ ಕರಿಬೇಕಾಗ್ಯದ ಗಂಡಗ, ಏನಂತ ಕರಿತೀರಿ? ನಿಮ್ಮ ಗಂಡನ ಹೆಸರು ಮಲ್ಲಪ್ಪದ. ಏ ಮಲ್ಲಪ್ಪ ಕರ್ಯಾಕಂತೂ ಬರಂಗಿಲ್ಲ, ಹಂಗೇನ್ ಕರ್ಯಾಕ ಬರ್ತದ್ರಿ ಮಲ್ಲಪ್ಪ ಅಂತ ತಿಳ್ಕೊಂಡು. ಮಲ್ಲಪ್ಪ ಅಂತ ಏನಂತ ಕರಿತೀರಿ? ನಿಮ್ಮ ಗಂಡರ ನಿಮಗೇನಂತ ಕರಿತಾನ? ನಮ್ ಹಿಂದಿನ ಮಂದಿರಿ ಗಂಡಗ ಹೆಂಡತಿ ಹೆಂಡತಿ ಗಂಡ ಹಿಂದಿನ ಮಂದಿ ಹೆಂಗ್ ಕರಿತಿತ್ತಂದ್ರ ಹಂಗ ಏಕವಚನದಾಗ ಕರಿತಿದ್ರ ನಮ್ಮ ಮಂದಿ. ಇನ್ನು ಈಗೂ ತೊಡೆ ಮಂದಿ ಅಂತಿರ್ತಾರ ಗಂಡ ಹೆಂಡತಿ ಏ ಬಾರ ಅಂತ. ನಾವು ನೋಡ್ರಿ, ಆ ಮಾತಿನೊಳಗೆ ಎಷ್ಟು ಪ್ರೀತಿ ಅದ ಅಂತೀರಿ ನೀವು. ಈಗಿನ ಮಾತು ಕರಿತಾವ ನೋಡ್ರಿ, ಈಗಿನ ಅದ್ರೊಳಗೆ ಪ್ರೀತಿ ಇಲ್ಲ. ನಮ್ ಹಿಂದಿನ ಮಂದಿ ಅಜ್ಜ ಅಜ್ಜಿ ಹಿಂದಿನವರು ಈಗಿನವರು ಕೆಲವೊಬ್ರು ಕರಿತಿರ್ತಾರೆ, ಪಡಿಸಲ ಕೂತಿರ್ಬೇಕು, ಹೆಂಡತಿ ಕರಿಬೇಕು, ಹೆಂಗಂದ್ರ ಏ ಬಾರ್ಲೆ ಬಾರ. ಎಷ್ಟು ಪ್ರೀತಿ ಇರ್ತದ ಆ ಮಾತಿನೊಳಗೆ, ಎಷ್ಟು ರುಚಿ ಅದ ಆ ಮಾತು. ಈಗಿಂದ ಹಂಗಿಲ್ರಿ, ಈಗ ನಾವು ಬೇರೆ ಮಾತಾಡ್ತಾವ, ಅವಕ್ಕ ಕರಿತಾವ ಹೆಂಗೋ ಮಾಡ್ತಾವ ಹೆಂಗೋ ಏನು ಗೊತ್ತಾ ಇಲ್ಲ. ನೀವು ಗಂಡಗ ಹೆಂಗ್ ಕರಿತೀರಿ? ಆಯಿಗಳು ಹಂಗ, ಆಯಿಗಳು ಏಕವಚನ್ಲೆ ಗಂಡಗ ಪ್ರೀತಿಯಿಂದ ಏ ಬಾಲ ನೋಡ್ರಿ, ಏಕವಚನ್ಲೆ ಏ ಅಂತ ಕರಿತಿರ್ತಾರ ನಮ್ಮ ಹಿಂದಿನ ಮಂದಿ. ಅದು ಬರ್ಬರ್ತಾ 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 ಈಗ ಹೆಂಗಾತಂದ್ರ, ನಾ ಮಹಾರಾಷ್ಟ್ರದೊಳಗೆ ಪ್ರವಚನಕ್ಕೆ ಹೋಗಿನ್ರಿ ಜತ್ತಕ್ಕ. ಅಲ್ಲಿ ನನಗೆ ಯಾರ ಮನ್ಯಾಗ ವ್ಯವಸ್ಥೆ ಮಾಡಿದ್ರಂದ್ರ ಚಟ್ಟ್ಯಾರ ಪೈಕಿ ಮೊಗಲಿ ಅಂತ ತಿಳ್ಕೊಂಡು ಮೊಗಲರ ಮನ್ಯಾಗ ನನಗ ವ್ಯವಸ್ಥೆ ಮಾಡಿದ್ರು. ಮಲ್ಲಪ್ಪ, ಸಿದ್ದಮಲ್ಲಪ್ಪ ಅಂತೇಳಿ ಅವನ ಹೆಸರೇನೋ ಇತ್ತು. ಬಹಳ ಒಳ್ಳೆ ಮನುಷ್ಯ ರೀ ಪಾಪ, ಬಹಳ ಸೇವೆ ಮಾಡೋ ನಮ್ದು. ನಾ ಮಲ್ಕೊಂಡ್ರ ಸ್ವಲ್ಪ ಹೇಳಕ್ ಲೇಟ್ ಮಾಡ್ತಿದ್ ನಾನು. ಅವ ಪಾಪ ದೊಡ್ಡದು ಅರಿವಿ ಅಂಗಡಿ ಅವ್ರದ್ದು, ಕಾಪಡ ದುಕಾನ ಅರಿವಿ ಅಂಗಡಿ. ಅವ ಲಗುಟ್ ಹೋಗ್ಬೇಕಾಗಿರ್ತಿತ್ತಲ್ಲ, ನಾನು ಬಂದ ಎಬ್ಬಿಸ್ತಿದ್ದವ. ಹೆಂಗ್ ಎಬ್ಬಿಸ್ತಿದ್ದ ಪುಣ್ಯಾತ್ಮ, ಸತ್ತ ನಾವು ಪಾಪ. ಇವತ್ತು ನನಗೆ ನೆನಪಾಗ್ತದ. ಹೆಂಗಂತಂದ್ರೆ ನಾ ಏನ್ ಕಟದ ಮಕ್ಕೊಂಡಿರ್ತಿದ್ ನೋಡ್ರಿ, ನನ್ನ ಪಾದ ಹತ್ತಕ್ಕ ಕಾಲಿನ ಹತ್ತಕ್ ಬಂದ ಹೆಂಗ್ ಕರಿತಿದ್ದಂದ್ರೆ ಎರಡು ಸರಿ ಅಪ್ಪ ಅಪ್ಪ ಅಂತ ಕರಿತಿದ್ದ. ಎರಡು ಸರಿ ಕರೆದ್ ನಾ ಎದ್ರ ಎದ್ನಿ, ಹೇಳಿಲ್ಲ ಅಂದ್ರ ಅವ ಅಂಗಡಿಗೆ ಹೋಗ್ಬಿಡ್ತಿದ್ದ. ನೋಡ್ರಿ, ಒಬ್ಬ ಸ್ವಾಮೀಜಿಗೆ, ಒಬ್ಬ ಸ್ವಾಮಿಗಳಿಗೆ ಅವ್ರ ಮನ್ಯಾಗ ಇಟ್ಕೊಂಡು ಅವ್ರಿಗೆ ಪಾದದ ಬಂದ್ ನಿಂತ ಅಪ್ಪ ಅಪ್ಪ ಅಂತ ಕರಿತಿದ್ದ. ಎಷ್ಟು ಪ್ರೀತಿಯ ವ್ಯಕ್ತಿ ನೋಡ್ರಿ ಸ್ವಾಮಿಗಳಂತಂದ್ರ. ಅವ್ರ ಮನ್ಯಾಗ ನಾ ಇದ್ದಾಗ ಆ ಸಿದ್ಮಲ್ಲಪ್ಪಗ ಅವನ ಹೆಂಡತಿ ಹೆಂಗ್ ಕರಿತಿದ್ಲಂತಂದ್ರ ಹೌದಾ ಹೌದಾ ಅಂತ ಕರಿತಿದ್ಲು ಗಂಡಗ. ಗಂಡಗ ಅವ್ರು ಕರೆಯೋ ಪದ್ಧತಿ ಹೆಂಗಂತಂದ್ರ ಹೌದಾ ಹೌದಾ ಬಾ ಅಂತಿದ್ಲು ಗಂಡಗ. ನಮ್ಮ ಹಳಿ ಮಂದಿ ಏ ಬಾ ಅಂತಿದ್ರು. ನೀವು ಈಗಿನವ್ರು ಬರ್ಬರ್ತಾ ಬರ್ಬರ್ತಾ ಏ ಅನ್ನೋದು ಹೋತು ರೀ ಈಗಿನವರು ಹೊಸ ಮಂದಿ ಹಂಗ ಒಂದಿಟ್ಟು ರೀ ಅಂತ ಕರ್ಯಾಕ, ಅದು ಚಲೋನೇ, ಅದು ಬಹುವಚನ ಕರೆದ್ರೆ ಬಹಳ ಚಲೋ. ಈ ರೀ ಅಂತ ಕರ್ಯಾಕತ್ತಿರು. ಅದ್ರಾಗ ಈಗಿನ ನವೀನ್ ತೀರಾ ಹೊಸ ಮಂದಿ ಅಂತೂ ಏನೂ ಇಲ್ಲ, ರೀನೂ ಇಲ್ಲ, ಆ ಗಂಡನ ಹೆಸರ್ಲೆ ಕರೀತಾರೆ ಈಗ. ರಾಜು, ಮಲ್ಲು, ಪಾಪು, ಹಿಂಗ ಗಂಡನ ಹೆಸರ್ಲೆ ಕರೀತಾರೆ ಈಗ ಎಲ್ಲಾರು. ನಮ್ ಹಿಂದಿನ ಮಂದಿ ಗಂಡನ ಹೆಸರು ಹೇಳ್ಬೇಕಂದ್ರ ಅದೇನ್ರಿ ರಾಮಾಯಣ ಮಹಾಭಾರತ ಆಕಿತ್ರಿ. ಅಂದ್ರ ಹೆಸರು ಹೇಳಾಕ ಏನ್ ದೊಡ್ಡದ್ರಿ, ಗಂಡನ ಹೆಸರು ಮಲ್ಲಪ್ಪದ, ಮಲ್ಲನ ಗೌಡ, ಮಲ್ಲನ ಸಾವುಕಾರ ಅಂದ್ರ ಮುಗದ ಹೋಗತ್ಲ. ಯಾಕೆ ಹೇಳಾಕ ಹಿಂದ ನಾಚಾಡ್ತಿದ್ರ ನಮ್ಮ ಮಂದಿ ಅಂದ್ರ, ಗಂಡಗ ಅಷ್ಟು ಗೌರವ, ಗಂಡಗ ಅಷ್ಟು ಕಿಮ್ಮತ್ತದು. ಯಾಕೆ ನಾಚಾಡ್ತಿದ್ಲ ಅಂದ್ರ ಸಟ್ನ ಗಂಡನ ಹೆಸರು ಹೇಳ್ಕೊಡ್ಬಾರ್ದು, ಲಘುಟ ಗಂಡನ ಹೆಸರು ಬಿಟ್ಟು ಕೊಡಬಾರ್ದು, ಆರ್ತಿ ಹಿಡ್ಕೊಂಡು ತಾಸ್ ತಕ ನಿಲ್ಬೇಕು. ಹೇಳಯ್ಯವ್ವ, ಹ್ಞೂ ತಂಗಿ, ಹಿಂಗ್ ಮಾಡ್ಕೋತ ನಾಚ್ಕೋತ್, ಈ ಕಡೆ ಮಾಡ್ಕೋತ್, ಕೆಳಗೆ ಮಾಡ್ಕೋತ್, ಹೇಳಯ್ಯವ್ವ ಹೆಸರಂದ್ರೆ ಹ್ಞೂ ಹ್ಞೂ ಅನ್ಕೋತ ಹಂಗೆ ಕುಂಡುದು, ಸಟ್ನ ಹೇಳಂಗಿಲ್ಲ. ಅಂದ್ರ ಗಂಡಗ ಅಷ್ಟು ಗೌರವ ಕೊಡ್ತಿದ್ರು ನಮ್ಮ ಮಂದಿ. ಈ ಗೌರವ ಇಲ್ಲ, ಗಂಗವಿಲ್ಲ. ಕರಿಯಾಗ ಒಣಗೆ ರಾಜ ಬಾರ ಗಂಡ. ಯವ್ವ, ಗಂಡನ ಬದ್ದಲ್ ನಾವು ಮಾತಾಡ್ಬೇಕಾಗಿತ್ತಂದ್ರ ನಾಲ್ಕು ಮಂದಿಯಾಗ ನೀವು ಹೆಣ್ಮಕ್ಳು ನಾಲ್ಕು ಮಂದಿಯಾಗ ನಿಮ್ಮ ಗಂಡನ ಬಗ್ಗೆ ಇನ್ನೊಬ್ಬರ ಮಂದಿಗೆ ಹೆಣ್ಮಗಳಿಗೆ ಏನಾರ ಹೇಳೋದಿತ್ತಂದ್ರ ಅಲ್ಲಿ ಏಕವಚನಲ್ಲೇ ಮಾತಾಡಬಾರದು. ನಮ್ಮವರು, ನಮ್ಮ ಪತಿ, ನಮ್ಮ ರಾಯರು ಗಂಡನ್ನ ಹೆಸರು ತಗೊಂಡ್ರ ಆ ಹೆಸರಿಗೆ ಗೌರವ ಬರುವಂಗ ಮಾತಾಡ್ಬೇಕು. ಒಂದೊಂದ್ ಮಂದಿಯಾಗ ಇರ್ತಾವ್ರಿ, ಹೊರಗಿಂದ ಬರ್ಗುಡ್ದ ಈಗ ಕೇಳ್ತಾಳಕಿನ, ಅಣ್ಣ ಎಲ್ಲಿ ಹೋಗ್ಯಾನವ, ಕಾಕ ಎಲ್ಲಿ ಹೋಗ್ಯಾನ ಅಂತ ಕೇಳಿದ್ರೆ, ಆ ನಿಮ್ ಕಾಕಾನ ಈಗ ಗಾವಂಗೆ ತಿತ್ತ ಆ ಕಾಡಿದ್ರೆ ನಿಮ್ ಕಡೆ ಅಲ್ಲ, ಮತ್ತೆ ಈ ಗಾವಂಗೆ ತಿತ್ತ ತಿಂದು ಹೊರಗೆ ಹೋಗೈತ್ ನೋಡಿ, ನೀ ಯಾವಾಗ ಬರ್ತೈತೋ ಏನ್ ಸುದ್ದಿ. ಹಿಂಗೆಂದೂ ಅನ್ಬಾರ್ದೇವ. ಗಂಡ ಅಂದ್ರ ದೇವ್ರಿದ್ದಂಗ. ಗಂಡಗ ಇನ್ನೊಬ್ಬರ ಮುಂದೆ ಮಾತಾಡುವಾಗ ಗೌರವದಿಂದ ಕಿಮ್ಮತ್ತು ಕೊಟ್ಟು ನಾವು ಗಂಡಗ ಮಾತಾಡ್ಬೇಕು. ನಮ್ಮ ಗಂಡನ ಮಾನ ಮರ್ಯಾದೆಯನ್ನ ನಾವ ಕಾಪಾಡ್ಬೇಕು. ನಮ್ ಗಂಡಗೆ ಏನ್ ಕೇನಾರ ನಾವು ಮಂದಿ ಮುಂದೆ ಮಾತಾಡಿದ್ರೆ ಹೆಂಗ ಸಾಧ್ಯ ಆಗುತ್ತದ? ಅದಕ್ಕ ನಾವು ಚಂದ ಮಾತಾಡಕ್ ಕಲಿಬೇಕು. ಆ ಹೆಣ್ಮಗಳಂತಾಳೆ ನಾಲ್ಕು ಮಂದಿಯಾಗ ನಿಂತ ಏನಂತಾಳ ಅಂತಂದ್ರ, ಕಾಯಕ ನಿಂದಿತ್ತು ಏಳಯ್ಯ ಎಣ್ಣಾಳ್ದನೆ, ಕಾಯಕ ನಿಂದಿತ್ತು ಏಳಯ್ಯ ಎಣ್ಣಾಳ್ದನೆ, ಶರಣರ ತಿಪ್ಪೆಯ ತಪ್ಪಲದ ಅಕ್ಕಿಯ ತಂದು ನಿಶ್ಚಯಿಸಿ ಮಾಡಬೇಕು. ಅಷ್ಟು ಹೇಳಿದ್ದಕ್ಕ ಇವತ್ತು ಆ ವಚನ ಆಯ್ತು. ಅವ್ರೇನಂತಂದ್ರ, ದಿವಸ ಅಕ್ಕಿ ತರುದ್ರೆ ಅಕ್ಕಿ ತಂದು ಅನ್ನ ಮಾಡೋದು, ಅಂಬ್ಲಿ ಮಾಡೋದು, ಸ್ವಾಮಿಗಳನ್ನ ಕರೆಯೋದು, ಪ್ರಸಾದ ಮಾಡಿಸೋದು, ತಾವು ಮತ್ತೇನಪ್ಪಾ ಅಂತಂದ್ರ ಮಿಕ್ಕ ಪ್ರಸಾದವನ್ನು ತಾವು ಸೇವಾ ಮಾಡೋದು, ಸೇವನೆ ಮಾಡೋದು. ಇದೊಂದು ಅವ್ರ ಕಾಯಕ. ಹೆಂಗ ಕಾಯಕ ಮಾಡ್ಕೊಂತ ಹೋಗ್ತಾ ಇರೋ ಸಂದರ್ಭದೊಳಗ ಅಲ್ಲಿ ಏನಾಯಿತು ಅಂತಂದ್ರ, ಒಂದ್ಸಾರಿ ಬಸವಣ್ಣವ್ರ ಮೇಲೆ ಮೇಲೆ ಏನ್ ಮಾಡ್ತಿದ್ರು ಅಂತಂದ್ರ ಎಲ್ಲಾ ಶರಣರನ್ನು ಪರೀಕ್ಷಾ ಮಾಡ್ತಿದ್ರು ಅವರು. ಬಸವಣ್ಣವರು ಅವರೇನು ಸಾಮಾನ್ಯ ವ್ಯಕ್ತಿಗಳಲ್ಲ, ಆದ್ರ ಎಲ್ಲರನ್ನೂ ಪರೀಕ್ಷಾ ಮಾಡ್ತಿದ್ರು. ಯಾರು ಹೆಂಗದಾರ, ಯಾರು ಹೆಂಗದಾರ ಅಂತ ತಿಳ್ಕೊಂಡು ಪರೀಕ್ಷೆ ಮಾಡೋ ಸಂದರ್ಭದೊಳಗ ಒಂದ್ಸಾರಿ ಇವ ಆಗ ಹೆಣ್ಮಗಳು ಅಂದ ಕೂಡಲೇ ಟೈಮ್ ಆಗೈತೆ ಟೈಮ್ ಆಗೈತೆ ಅಂತ ಕೂಡಲೇ ಅವ ದಡಗ್ಗಂತ ತಿಳ್ಕೊಂಡು ಅಕ್ಕಿ ಆರಿಸ್ಕೊಂಬರಕ್ ಹೋದ್ರಿ. ಅಕ್ಕಿ ಆರ್ಸಕ್ ಹೋದ, ಅಂದಂಗ ಒಂದಿಟ್ಟ ಟೈಮ್ ಜಾಸ್ತಿ ಆಯ್ತು ಪಾಪ ಅವನಿಗೆ. 5:30 ಗಂಟೆ ಆಗಿತ್ತು, ಮಾತಾ ಕತಿ ಮುಗಿದು ಹೋಗ್ಬಿಡ್ದ 6 ಗಂಟೆ ಆಯ್ತು. ಬಸವಣ್ಣವರು ಇಲ್ಲೇ ಕುಂತಿದ್ರು. ಈ ಎಲ್ಲರೂ ಎದ್ದು ಹೋದ್ರು, ಅವ್ರವ್ರ ಮನೆಗೆ ಅವ್ರವ್ರ ಮನೆಗೆ ಹೋದ್ರು. ಅವ ದಿವಸ ಒಬ್ಬ ಶರಣರ ಮನೆ ಮುಂದೆ ಅಕ್ಕಿ ಆರಿಸ್ತಿದ್ದ. ಒಂದ್ ದಿವಸ ಚನ್ನ ಬಸವಣ್ಣವ್ರ ಮನೆ ಮುಂದ, ಒಂದ್ ದಿವಸ ಡೋಹರ ಕಕ್ಕಯ್ಯನವ್ರ ಮನೆ ಮುಂದ, ಒಂದ್ ದಿವಸ ಮಾದಾರ ಚೆನ್ನಯ್ಯನವ್ರ ಮನೆ ಮುಂದ, ಹಿಂಗ ನೂಲಿಯ ಚಂದಯ್ಯನವ್ರ ಮನೆ ಮುಂದ, ಹಿಂಗ ಒಬ್ಬೊಬ್ಬರ ಮನೆ ಮುಂದೆ ಒಂದೊಂದ್ ದಿನ ಅಕ್ಕಿ ಆರಿಸ್ತಿದ್ದ. ಆವತ್ತಿನ ಪಾಳೆ ಆರಿಸೋದು ಯಾರ ಮನೆ ಮುಂದಿತ್ತಂದ್ರ ಬಸವಣ್ಣವ್ರ ಮನೆ ಮುಂದೆ ಆರಿಸ್ಬೇಕಾಗಿತ್ತರಿ. ದಿವಸ ಒಬ್ಬೊಬ್ಬರ ಮನೆ ಮುಂದೆ ಪಾಳೆ ಇರ್ತಿತ್ತು. ಆವತ್ತ ಬಸವಣ್ಣವ್ರ ಮನೆ ಮುಂದೆ ಅಕ್ಕಿ ಆರಿಸೋದಿತ್ತು. ಬಸವಣ್ಣವ್ರು ಏನು ವಿಚಾರ ಮಾಡಿದ್ರಂತಂದ್ರ, ಅರೆ ಅರೆ ಅರೆ, ಇಲ್ಲಿ ಅನುಭವ ಮಂಟಪದೊಳಗ ಮಾತಾಡ್ಕೋತ ಕೊಂಡ್ರದೊಳಗ ಟೈಮ್ ಬಾಳ ಆಯ್ತು, ನೋಡ್ದ ಕತ್ತಲಾಗಕಾಯ್ತು, ಇನ್ನು ಅಕ್ಕಿ ಎಲ್ಲಿ ಕಾಣ್ತಾವು ಮಾರೈಗೆ, ಅದಕ್ಕೆ ನಮ್ಮ ಮನೆ ಮುಂದ ಅಕ್ಕಿ ಆರಿಸೋದು ಅವಂದ ಪಾಳೆ ಐತಿ, ಅಕ್ಕಿನ ಒಂದಿಟ್ಟು ಹೆಚ್ಚು ಒಗದ್ ಬಿಟ್ರ ಆತ್ ನಮ್ಮ ಮನಿ ಮುಂದೆ. ಆರಿಸ್ಕೊಂಡು ಹೋಗಿರ್ತಾನ, ಬಿದ್ದಿರ್ತಾವ, ಬಿದ್ದ ಅಕ್ಕಿ ಒಳಗ ಒಂದ್ ಸ್ವಲ್ಪ ಇನ್ನೊಂದ್ ಸ್ವಲ್ಪ ಒಂದಿಟ್ಟು ಅಕ್ಕಿ ಒಗದ್ರಾಯ್ತು, ಕತ್ತಲ್ದಾಗ ಕಾಣಂಗಿಲ್ಲ, ಒಂದಿಟ್ಟು ಹೆಚ್ಚು ತಗೊಂಡು ಹೋಗ್ಬಿಡ್ತಾನ ಪಾಪ, ಟೈಮ್ ಬಾಳ ಆಗ್ಯದ ಅಂತ ತಿಳ್ಕೊಂಡು ಬಸವಣ್ಣವ್ರ ಕರುಣಾ ಹೃದಯಗಳು. ಗುರುವಿಗೆ ಮೊದಲನೇ ಲಕ್ಷಣ ಏನದ ಅಂತಂದ್ರ ಕರುಣಾ ಅಂತದ. ಗುರುವಿಗೆ ಲಕ್ಷಣ ಬರೆಯುವಾಗ ನಿಜಗುಣರು ಬರೀತಾರೆ ಏನಂತಂದ್ರ, ಕರುಣ ಸತ್ಕಲೆ, ಶಾಸ್ತ್ರ ಪರಿಣತೆ, ನಿರಾಸೆ, ಸೌಂದರ್ಯತೆ, ಸುಮುಖತ್ವ, ಸುಜ್ಞಾನಗಳಿರಲವನೇ ಶವ್ಯ ಗುರುವಕ್ಕೂ. ಗುರುವಿನಲ್ಲಿ ಕರುಣ ಇರ್ತದೆ. ಬಸವಣ್ಣವರಲ್ಲಿ ಕರುಣ, ದಯಾ. ಪಾಪ ಎಲ್ಲಿ ಆರಿಸ್ತಾನವ ಕತ್ತಲ್ದೊಳಗ? ಒಂದಿವ್ಸ ಅಕ್ಕಿ ಹೆಚ್ಚು ಹೋಗದ್ರ ಬಳ್ಕೊಂಡು ಹೋಗ್ಬಿಡ್ತಾನಂತ. ಮನ್ಯಾನು ಅವ ಮಾರೈ ಬರ್ಗುಡ್ದ ಅಕ್ಕಿ ಒಂದೆರಡು ಜಾಸ್ತಿ ಒಗದ್ ಬಿಟ್ಟ ಮಣಿ ಮುಂದೆ. ಮಾರೈ ಬಂದ, ಅಕ್ಕಿ ಎಲ್ಲ ಕಡೆ ಬಿದ್ದಿರ್ತಿದ್ದು, ಅವತರ ನಟ ಜಾಸ್ತಿ ಬಿದ್ದಿದ್ದು, ಬಡ ಬಡ ತಗೊಂಡ. ಅದೇನಾಯ್ತಂದ್ರ ತಗೊಳ್ಳೋದ್ರೊಳಗ ಸ್ವಲ್ಪ ಜಾಸ್ತಿ ಆಯ್ತು ರೀ ಅಕ್ಕಿ. ಅದು ಅವನ ಪದ್ಧತಿ ಹೆಂಗಂತಂದ್ರ, ಒಟ್ಟ 3-4 ಮಂದಿಗೆ ಆಗುವ ಅಟ್ಟ ತರ್ಬೇಕ್ರಿ, ಹೆಚ್ಚು ತರಂಗೇ ಇಲ್ಲ. ಗಂಡಗ ಹೆಂಡತಿಗೆ ಒಬ್ಬ ಅಥವಾ ಇಬ್ರು ಸ್ವಾಮಿಗಳಿಗೆ ಅಟ್ಟ ತರ್ಬೇಕು. ನಾಳಿಂದ ಇವತ್ತ ತರಂಗಿಲ್ಲ. ಮತ್ತ ನಾಳಿಂದ ಇವತ್ತ ತಂದ್ರ ನಾಳೆ ಕೆಲಸ, ನಾಳೆ ಕಾಯಕ ಬಿಟ್ಟು ಮನ್ಯಾಗ ಮಲ್ಕೋತೀರಿ. ಅವ್ರದ್ದು ಪದ್ಧತಿ ಶರಣರದು. ಅವ ಆರ್ಸೋದ್ರೊಳಗ ಸ್ವಲ್ಪ ಹೆಚ್ಚು ಅದು ಟಾವಲ್ ಒಯ್ತಿದ್ದ, ಟಾವಲ್ದಾಗ ಆರಿಸಿ ಹಾಕ್ತಿದ್ದ, ಗಂಟು ಮಾಡ್ಕೊಂಡು ಹಿಂಗ್ ಕೈ ಹಿಡ್ಕೊಂಡು ಬರ್ತಿದ್ದ. ಈಕಿ ಒಂದಿಟ ಏನೋ ಹಸನು ಮಾಡ್ಕೋತ ನಿಂತಿದ್ಲು. ಲಕ್ಕಮ್ಮ, ಆಯ್ದಕ್ಕಿ ಲಕ್ಕಮ್ಮ ಅವನ ಹೆಂಡತಿ ಬಾಗಲ್ದೊಳಗೆ ಹಸನು ಮಾಡ್ಕೋತ ನಿಂತಿದ್ಲು. ಇವ್ ಬಂದ, ಬಂದ್ರೇನ್ರಿ ಅಂದ್ಲಕ್ಕೆ. ಹಾ ಬನ್ನಿ. ಆಕೆ ಅಂದ್ಲು, ಎಟ್ಲಕ್ ಬಂದ್ರಲೇ? ಅಕ್ಕಿ ಆರಿಸ್ಬೇಕಾದ್ರೆ ದಿವಸ 2-2 ತಾಸು ಹಿಡಿತಿತ್ತು, ಈಗ ನೀವು ಹೋಗಿ ಅರ್ಧ ತಾಸಾಯ್ತು, ಅರ್ಧ ತಾಸಿನಾಗ ಬಂದ್ರ. ಏ ಬಣ್ಣಲ್ಲ ನೋಡ್ ಅಕ್ಕಿ ತಗೊಂಡು ಬಂದನಂತೇಳಿ ಆ ಹಿಂದಿನ ಗಂಟೆ ಹಿಂಗ ತೆಗೆದು ತೋರ್ಸಿದ. ಅದು ದಿವಸ ಇಟ್ಟ ಗಂಟು ಇರ್ತೈತ್ರ ಅಕ್ಕಿದು, ಇವತ್ತು ಹಿಡ್ದಾಡ್ದಿತ್ತ. ಅಕ್ಕಿ ಅಂದ್ಲು, ಇಟ್ಟ್ಯಾಕ ತಂದರಿ ಅಕ್ಕಿ ಅಂದ್ಲಕ್ಕಿ. ನೋಡ್ರಿ ಎಷ್ಟು ಶಾಣೆ ಹೆಣ್ಮಗಳು, ಇಟ್ಟ್ಯಾಕ ತಂದರ ಅಕ್ಕಿ? ದಿವಸ ನಮಗೆ ಎಟ್ಟು ಬೇಕ ಅಟ್ಟ ತರ್ಬೇಕಲ್ಲ, ಇವತ್ತು ಯಾಕೆ ಹೆಚ್ಚು ತಂದ್ರಿ? ಅಲ್ಲಿ ಒಂದು ನಿಂತು ಮಾತಾ ಅನ್ಲಕ್ಕಿ ಗಂಡಗೆ ಹೇಳ್ತಾಳಕ್ಕಿ, ಏನು ಒಮ್ಮಣವ ಮೀರಿ ಇಮ್ಮಣವ ತಂದಿರಿ, ಇದು ನಿಮ್ಮ ಮನವೋ ಬಸವಣ್ಣನವರ ಅನುಮಾನದ ಚಿತ್ತವೋ? ಬಸವಣ್ಣನವರ ಮನೆಯ ಮುಂದೆ ಅಕ್ಕಿ ಜಾಸ್ತಿ ಬಿದ್ದಿತ್ತು, ಅದಕ್ಕೆ ಆರಿಸ್ಕೊಂಡು ಬಂದಿರೇನು? ಇದು ಬಸವಣ್ಣನವರ ಅನುಮಾನದ ಚಿತ್ತೇನು? ಮಾರಯ್ಯ ಪ್ರಿಯ ಅಮರೇಶ್ವರ ಲಿಂಗಕ್ಕೆ ಸಲ್ಲದ ಬೋಣ, ಅಲ್ಲಿಯೇ ಸುರಿದು ಮನ್ನಿ ಮಾರಯ್ಯ. ನೋಡ್ರಿ, ಅದು ಇವತ್ತು ವಚನ ಆಗ್ಯದ ರೀ. ಮತ್ತ ಆಕೆ ಏನತ್ತಾಳೆ ಎಲ್ಲ ವಚನ ಅವು. ದಿವಸ ಎಟ್ಟು ತರ್ತಿದ್ರೆ ಅಟ್ಟ ತರ್ಬೇಕಲ್ಲ. ಒಮ್ಮನವ ಮೀರಿ ಇಮ್ಮನವ ತಂದಿರಿ, ಇದು ನಿಮ್ಮ ಮನವೋ ಬಸವಣ್ಣನವರ ಅನುಮಾನದ ಚಿತ್ತವೋ? ಮಾರಯ್ಯ ಪ್ರಿಯ ಅಮರೇಶ್ವರ ಲಿಂಗಕ್ಕೆ ಸಲ್ಲದ ಬೋಣ, ಅಲ್ಲಿಯೇ ಸುರಿದು ಬನ್ನಿ ಮಾರಯ್ಯ. ಗಂಡು ಹೇಳ್ತಾಳೆ, ಇಟ್ಟ್ಯಾಕ್ ತಂದರಿ ನೀವು? ಈ ಸಕ್ಕಿ ಆಸೆ ನಿಮಗೇಕೆ? ಲಾಸ್ಟ್ ಒಂದು ಮಾತು ಹೇಳಿದ್ಲು ನೋಡ್ರಿ, ಈ ಸಕ್ಕಿ ಆಸೆ ನಿಮಗೇಕೆ ಅಂದ್ರ ನಮಗ ದಿವಸ ಎಟ್ಟು ತರ್ಬೇಕಲ್ಲ ಅಕ್ಕಿ, ಅಷ್ಟ ತರಬೇಕಾಗಿತ್ತು, ಹೆಚ್ಚಾಕ ತಂದ್ರಿ, ಆಸೆ ಮಾಡಿದ್ರೆ ನೀವು ಅಂತ ತಿಳ್ಕೊಂಡ ಬೈಯಾಕತ್ತಿದ್ಲು ಗಂಡಗ. ಅವ ಅಂದ, ಹುಚ್ಚಿ ಹಂಗೆಲ್ಲ ಅನ್ಬೇಡ, ಹಂಗೆಲ್ಲ ಅನ್ಬೇಡ. ಬಸವಣ್ಣವರು ಬೇಕತ್ಲೆ ನಾವು ಬಡವ್ರಂತ ತಿಳ್ಕೊಂಡ ಒಂದಿಟ್ಟ ಏನಾರ ಹೆಚ್ಚು ಹಾಕಿರ್ಬೇಕು, ನಾ ಆರಿಸಿಕೊಂಡು ಬಂದಿರ್ಬೇಕು, ಏನ್ ತಪ್ಪಾಗುತ್ತದ ಅಂತ ಇಟ್ಟು ಅಂದುದಕ್ಕ ಮತ್ತಂತಳಕ್ಕೆ, ಬಡತನವೆಂಬ ಶಬ್ದ ನಿಮ್ಮ ಬಾಯಿಂದ ಬರಬೇಕೆ ಎಣ್ಣರಸ? ನೋಡ್ರಿ, ಯಾರಿಗೆ ಬಡವರು ಅನ್ಬೇಕು? ಉಳಿಯ ಮನೆಯಲ್ಲಿ ಬಡತನವಿದ್ದರೆ ಬೆಟ್ಟ ಬಲ್ಲಿತ್ತೆಂಬಬಹುದೇ? ನೋಡ್ರಿ, ಉದಾಹರಣೆ ಹೇಳಿ ಹೇಳ್ತಾಳೆ, ಯಾರು ಬಡವರು? ಶರಣಂಗೆ ಬಡತನವಿಲ್ಲ. ನಾವು ಶರಣರು, ನಮಗ್ ಬಡತನ ಇಲ್ಲ, ಬಡವ್ರು ನಾವ್ಯಾಕ? ಬಡತನವೆಂಬ ಶಬ್ದ ನಿಮ್ಮ ಬಾಯಿಂದ ಬರಬೇಕೆ, ಸುರಿದು ಬನ್ನಿ ಅಲ್ಲಿ ಅಂತ ಮತ್ತೆ ಗಂಡ ಹೇಳಿದ್ಲು. ಇಬ್ಬರಿಗೂ ಅಲ್ಲಿ ಒಂದು 20-30 ವಚನದ ಸುರಿಮಳೆ ಅದರಿ ಸಂವಾದ ಗಂಡ ಹೆಂಡತಿ ಇಬ್ಬರಿಗೆ. ಅಕ್ಕಿ ಬಾಗಲ್ದಾಗ ನಿಂತ ಒಂದು ಮಾತಂತಾಳ, ಅವ ಒಂದು ಮಾತಂತಾನ ಬಾಗಲ್ದಾಗ ನಿಂತ. ಇಲ್ಲ, ಬಸವಣ್ಣ ಅವ್ರದ್ದು ಅಟ ಪ್ರಸಾದದ ಒಂದಿಟ್ಟು ಹೆಚ್ಚ ಆಗಲಿ ಅಂತ ತಿಳ್ಕೊಂಡ ಆಶೆಯಿಂದ ತಂದನೆ ಅಂದುಕೊಳ್ಳೆ, ಆಸೆ ಎಂಬುದು ಅರಸಂಗಲ್ಲದ ಶಿವಭಕ್ತರಿಗುಂಟೆ ಅಯ್ಯ. ನೋಡ್ರಿ, ಮತ್ತೊಂದು ಮಾತಂತಾಳ, ಆಸೆ ಅನ್ನೋದು ಶಿವಭಕ್ತರಿಗೆ ಬರ್ತತೆ ಏನದು, ಅರಸರಿಗೆ ಆಸೆ ಇರ್ಬೇಕು. ಹಿಂಗ ಅಂದು ಕಡಿಕ್ ಏನ್ ಮಾಡ್ತಾಳಂದ್ರ ಅಲ್ಲೇ ಸುರಿದು ಬರುಸ್ತಕ ಬಿಡಂಗೆ ಇಲ್ಲ. ಇಟ್ಟ್ಯಾಕ ಹೆಚ್ಚಾಕ ತಂದರೆ ಅಂತ ಕಿವಾದ. ನೀವು ಹಿಂಗ್ ಮಾಡ್ತೀರೇನ್ರಿ? ಗಂಡಗೆ ಜಗಳಾಡ್ತೀರಿ, ಜಗಳಾಡ್ತೀರಿ. ಯಾವಾಗ? ಈಟ ಯಾಕೆ ತಂದದೀನಿ, ಇನ್ನಟ ಯಾಕೆ ತರ್ಲಿಲ್ಲ, ಶಿರಿ ಅಂತ ತಂದದಿ, 500 ರೂಪಾಯಿದ್ದು ಈಟ ಯಾಕೆ ತಂದದಿ, 1000 ರೂಪಾಯಿದ್ ಬೇಕು ನಮಗ, ಪೀತಾಂಬರ ಬೇಕು ನಮಗ, ದಿವಸ ಉಡಿ ಸೀರಿನ 1000 ರೂಪಾಯಿದ್ದು ಉಡ್ತನ್ನ, ಜಾತ್ರೆ ಸೀರಿ 2500 ಬೇಕು, 2500 ಬೇಕಂತ. ಈಟ ಯಾಕೆ ತಂದದಿ ಅಂತ ನೀವು ಜಗಳಾಡ್ತೀರಿ. ಅಕ್ಕಿ ಅಂತಾಳ, ಯಾಕೆ ಏನಂತಾಳ, ಹೆಚ್ಚಾಕ ತಂದರಿ, ನಮಗೆ ಬೇಕು ಅಟ್ಟ ತರ್ಬೇಕಲ್ಲ, ಹೋಗ್ರಿ ಅಲ್ಲೇ ಸುರಿ ಬರ್ರಿ ಅಂತ ತಿಳ್ಕೊಂಡು ಮತ್ತೆ ಕಳ್ಸಿದ್ಲು. ಯಾರಿಗೆ? ಮಾರಯ್ಯನಿಗೆ. ಅವ ಗಂಡ ಅಂದ, ನೋಡ್ರಿ ಎಂತಹ ಪ್ರಬುದ್ಧವಾದ ತಿಳುವಳಿಕೆ. ಅಕ್ಕ ಮಹಾದೇವಿ ಇದು ಅಷ್ಟ ಪ್ರಬುದ್ಧ ತಿಳುವಳಿಕೆ. ಅಕ್ಕ ಮಹಾದೇವಿ ಬಾಳದ್ರ ಒಂದು 28 ವರ್ಷದ ಹೆಣ್ಮಗಳು. ಅಷ್ಟರೊಳಗ ಪರಮಾತ್ಮನನ್ನು ಕಂಡ ಬಿಟ್ಲು ಅಕ್ಕ ಮಹಾದೇವಿ. 28 ವರ್ಷದೊಳಗ. ನಮಗೆ 78 ವರ್ಷ ಆಗ ಇನ್ನ ದೇವ್ರು ಭೇಟಿ ಆಗೋಲ್ಲ ನಮಗೆ. ಒದ್ದಾಡಿ ಒದ್ದಾಡಿ ಸಹಾಯ ಆಗತ್ತಿದ್ವಿ. ಎಲ್ಲ ದೇವರ ದಿವ್ಸಕ್ಕೆ 20 ಸರಿ ಸುತ್ತಿದೀವಿ, ಒಂದ್ ದಿನಾನು ದೇವ್ರು ಭೇಟಿ ಆಗೋಲ್ಲ. ಭೇಟಿ ಆಗೇನನ್ರಿ ಯಾರಿಗಾರ? ನನಗಂತೂ ಭೇಟಿ ಆಗಿಲ್ಲ. ಮತ್ತೆ ಭೇಟಿ ಆಗ್ಲಿಕ್ಕೆ ಸ್ವಾಮಿ ಯಾಕಾಗಿದೆ ಅಂತ ನನಗಂತೀರೋ? ನಿನಗ ಭೇಟಿ ಆಗಿಲ್ಲ ಅಂದ್ರೆ ನಮ್ಗೆ ಹೆಂಗ್ ಭೇಟಿ ಆಗತ್ತಾನ? ಯವ್ವ ಪಕ್ಕ ಹೇಳ್ತಾನೆ, ಇನ್ನ ನಿಮಗ ಭೇಟಿ ಆಗ್ಬೋದು, ನಮಗ್ ತೀರ ಭೇಟಿ ಆಗಂಗಿಲ್ಲ ಅವ. ಯಾಕಂದ್ರೆ ನಾವು ವ್ಯಾಪಾರಿಗರು ಇದ್ದಂಗ, ನೀವು ರೈತರಿದ್ದಂಗ. ವ್ಯಾಪಾರಿಗರಿಗೆ ಅಷ್ಟು ವ್ಯವಸ್ಥೆ ಇರಂಗಿಲ್ಲ, ರೈತರಿಗೆ ಬಹಳ ಮಹತ್ವ ಇರ್ತದ, ನಿಮ್ಮಲ್ಲಿ ಪ್ರಾಮಾಣಿಕತನ ಇರ್ತದ. ಆ ರೀತಿಯೊಳಗ ಏನಂದ ಅಂತಂದ್ರ, ಆಕಿ ಧೈರ್ಯದಿಂದ ಹೇಳಿದ್ಲು, ಅಲ್ಲೇ ಸುರಿದು ಬರ್ಬೇಕು, ಇಲ್ಲ ಅಂದ್ರೆ ಒಳಗ್ ಕರ್ಕೊಳಂಗಿಲ್ಲ ಅಂದ್ಲಕಿ ಗಂಡಗ. ಗಂಡಂತಾನ, ಹೆಂಡತಿ ಮಾತು ಸರಿ ಇತ್ತಂದ್ರ ಒಪ್ಪಬೇಕ್ರಿ. ಹೆಂಡತಿ ಹೇಳ್ತಾಳಂದ್ರು ಆಕಿ ಮಾತು ಸರಿ ಇತ್ತಂದ್ರ ನಾವು ಒಪ್ಪಬೇಕು. ಒಪ್ಪಿ ಅಲ್ಲೇ ಸುರಿದು ಬರಾಕ ಹೊಳ್ಳೆ ಹೊಂಟ. ಹೋಗುವಾಗ ಆಕಿ ಕರೆದು ಕೇಳ್ತಾಳ, ಏನಂತಾಳಂದ್ರ, ನೋಡ್ರಿ ಸುರದಟ್ಟ ಬರಬೇಡ್ರಿ, ಸುರದಟ್ಟ ಬರಬೇಡ್ರಿ, ಬರುವಾಗ ಏನ್ ಮಾಡ್ರಿ, ಆ ಬಸವಣ್ಣವ್ರ ಮನೆಗೆ ಏನ್ ಊಟ ಮಾಡ್ತಾರಲ್ಲ, ಲಕ್ಷದ ಮೇಲೆ 96,000 ಮಂದಿ, ಮತ್ತೆ ನಮ್ಮ ಮನೆಗೂ ಊಟಕ್ಕೆ ಹೇಳ್ಬರ್ರಿ ಅವ್ರಿಗೆ. ಅವ ಅಂದ, ನಮ್ಮ ಮನೆ 4 ಮಂದಿ ಕುಂಡ್ರು ಗುಡಿಸಲ, ಅವ್ರಿಗೆಲ್ಲ ಸ್ವಾಮಿಗಳಿಗೆ ಎಲ್ಲಿ ಕುಂಡಿಸ್ಬೇಕು? ನೀ ಏನು ಹೆದರಕ್ ಹೋಗ್ಬೇಡ, ನೀ ಸೊಮ್ಮ ಅವ್ರಿಗೆ ಊಟಕ್ಕೆ ಹೇಳಿ ಕರ್ಕೊಂಡು ಬಾ. ಯಾಕ ಬಸವಣ್ಣವರು ನಾವು ಬಡವ್ರ ತಿಳ್ಕೊಂಡಾರ, ಅವರು ನಮಗ ಅಕ್ಕಿ ಹೆಚ್ಚು ಸುರುವ್ಯಾರ, ನಾವು ಬಡವರು ಅಂತ ತಿಳ್ಕೊಂಡಾರು, ಅದಕ್ಕೆ ನಾವು ಯಾರು ಅನ್ನೋದು ಬಸವಣ್ಣವ್ರಿಗೆ ಗೊತ್ತಾಗಲಿ, ನೀ ಏನ್ ಮಾಡಂತಂದ್ರ ಅವ್ರ ಊಟಕ್ಕೆ ಹೇಳುವ. ಅವ ಹೆಂಡತಿ ಧೈರ್ಯದ ಮ್ಯಾಗ ಹ್ಞೂ ಅಂದ ಹೋದ. ಬಸವಣ್ಣವ್ರಿಗೆ ಹೇಳ್ದ, ಇವತ್ತು ಪ್ರಸಾದಕ್ಕ ಎಲ್ಲರೂ ಬರ್ಬೇಕ್ರಿ ಅಂತ ತಿಳ್ಕೊಂಡು ಬಾ. ಅದೊಂದು ವಚನ ಆಗ್ಯದ ರೀ, ಪ್ರಸಾದವ ಕೊಂಬುವುದಕ್ಕೆ ಬಾರ ಸಂಗನ ಬಸವಣ್ಣ, ಅದನ್ನೂ ಒಂದು ವಚನ. ಅಲ್ಲಿ ಹೋಗಿ ನಿಂತು ನಿಮ್ಗೆ ಹೇಳ್ತೇನ್ರಿ, ಅದ ಫಸ್ಟ್ ಪ್ರಾರಂಭದೊಳಗೆ ಹೇಳಿಲ್ಲ, ಅವ್ರು ಮಾತಾಡಿದ ಒಂದೊಂದು ಮಾತು ವಚನ ನೋಡ್ರಿ. ಅವ್ರು ಎಲ್ಲಿ ನಿಂತು ಏನ್ ಅಂದಾರಲ್ಲ ಆ ವಚನ ಆಗಿಬಿಟ್ಟಾವು. ಅವ್ರಿಗೆಲ್ಲರಿಗೂ ಪ್ರಸಾದಕ್ಕೆ ಬಾ ಅಂತ ಹೇಳ್ದ. ಜಂಗಮರೆಲ್ಲರೂ ಪ್ರಸಾದಕ್ಕೆ ಬಂದರು. ನಿನ್ನೆ ಅವ್ರ ಮನೆಗೆ ಹೆಂಗೈತಲ್ಲ ಅದೇ ಲಕ್ಷ್ಮಿ ತಾನಾಗೆ ಎತ್ತ ತಿಪ್ಪಳು ಬಪ್ಪಳು ಅಂತ ತಿಳ್ಕೊಂಡು ಅಕ್ಕಮ್ಮ ಅವ್ರು ಯಾರಂತಂದ್ರ ಐದಕ್ಕೆ ಲಕ್ಕಮ್ಮ ಹೇಳ್ತಾಳ, ಮಣಿಗೆ ಅವ್ರು ಬಂದಂಗ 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 ಒಳಗ್ ಕರ್ಕೊಂಡು ಹೋಗಿ ಕುಂಡ್ರಿಸಿ ಅವ್ರಿಗೆ ಏನು ಬೇಕು ಎಲ್ಲ ಪ್ರಸಾದವನ್ನ ನೀಡಿ ಮತ್ತೆ ಹೋಗುವಾಗ ಅವ್ರಿಗೆ ದಕ್ಷಿಣ ಏನು ಕೊಡ್ತಿದ್ರಂತಂದ್ರ ಏನಿಲ್ಲ, ಐದಕ್ಕೆ ಮಾರಯ್ಯ ಮಣಿ ಮುಂದೇನು ಹಳ್ಳ ಬಿದ್ದಿರ್ತಾವ ನೋಡ್ರಿ, ಮಣಿ ಮುಂದೆ ಸಣ್ಣ ಸಣ್ಣ ಕಲ್ಲು ಬಿದ್ದಿರ್ತಾವ ನೋಡ್ರಿ, ಆ ಒಂದೊಂದು ಹಳ್ಳ ಆಕೆ ಮತ್ತ ಹಂಗ ಮಾಡಿದ್ದಿಲ್ಲ. ಅವಕ್ಕ ಏನ್ ಮಾಡಿದ್ಲಂತಂದ್ರ ಗಂಡಗ ಒಳಗ ಕೂಡ್ರಿಸಿ ಗಂಡಗ ಪಾದಪೂಜೆ ಮಾಡಿ ಗಂಡನ ಕಾಲಿಗೆ ನಮಸ್ಕಾರ ಮಾಡಿ ಆ ಪಾದಪೂಜೆ ಮಾಡಿದ ನೀರ್ ಇರ್ತಾವ ನೋಡ್ರಿ, ಆ ನೀರ್ ತಂದು ಅಂಗಳದಾಗ ಹಿಂಗ್ ಗೊಜ್ಜಿದ್ಲಂತ, ಅಂಗಳದಾಗ ಎಲ್ಲ ಕಡೆ ಹಿಂಗ್ ಗೊಜ್ಜಿದ್ಲಂತ. ಅದಕ್ಕೆ ಶರಣರು ಅಂತಾರ ನೋಡ್ರಿ, ಶರಣ ನಿದ್ರೆಗೈದರೆ ಜಪ ಕಾಣಿರೋ. ಶರಣ ಅವ ಮಲ್ಕೊಂಡಂದ್ರ ಅದು ಜಪಯಜ್ಞ.
ಅವ ನಿಂತುದೇ ಕಾಶಿ. ಅವ ಎಲ್ಲಿ ನಿಂದಿರ್ತಾನ ಅದು ಕಾಶಿ, ಅದು ಎಲ್ಲಿ ನಿಂದಿರ್ತಾನ ಅದು ಕೇದಾರ. ಅದು ಅಂತಹ ಪವಿತ್ರವಾದ ಶರಣ. ಅವನ ಪಾದ ತೊಳೆದು, ಲಕ್ಕಮ್ಮ ಗಂಡನ ಪಾದ ತೊಳೆದು ಆ ಪಾದಕ್ಕೆ ನಮಸ್ಕಾರ ಮಾಡಿ ಏನ್ ಮಾಡಿದ್ಲಂತಂದ್ರೆ ಆ ನೀರು ತಂದು ಅಂಗಳಕ್ಕೆ ಹೊಡೆದ್ಲು. ಮತ್ತೆ ನೀವು ಒಟ್ಟು ಪಾದಪೂಜೆ ಮಾಡುತ್ತ ಬರ್ರಿ ನಿಮ್ ಗಂಡಗ. ನೀವು ಅಂತಿರ್ಬೇಕು, ಅವೇನ್ ದೊಡ್ಡ ಸ್ವಾಮಿ ಏನಪ್ಪ ಪಾದಪೂಜೆ ಮಾಡೋಗ, ನಾವು ಸ್ವಾಮಿಗಳು ಬಂದ್ರು ಪಾದಪೂಜೆ ಮಾಡಂಗಿಲ್ಲ, ಇನ್ನು ಗಂಡಗೆ ಪಾದಪೂಜೆ ಮಾಡ್ಬೇಕೇನ್ ಅಂತಿರ್ಬೇಕು ನೀವು. ಯವ್ವ, ನೀವು ಪಾದಪೂಜೆ ಮಾಡ್ಲಿಲ್ಲ ಅಂದ್ರೆ ಬಿಡ್ರಿ, ಎಲ್ಲಿ ಹೊತ್ತು ಹೊಂಟ್ರೆ ಮತ್ತೆ ಅವನು 12 ಕೆಲಸ, ನಿಮ್ಮ ಹುಡುಗರು ಸಾಲಿ ಕಳ್ಸೋದು, ಟಿಫಿನ್ ಬಾಕ್ಸ, ಅವಕ್ಕೆ ಡ್ರೆಸ್ ಹಾಕೋದು, ಇಟ್ಟೆಲ್ಲ ಮಾಡಿದ್ರು ಒಂದೊಂದು ಬಿಟ್ಟು ಹೋಕಾವ, ID ಕಾರ್ಡರ ಬಿಟ್ಟು ಹೋಗಿರ್ತಾವ, ಏನಾರು ಬಿಟ್ಟು ಹೋಗಿರ್ತಾವ, ಅಟೆಲ್ಲ ಮಾಡಿರ್ತಾವ. ನಿಮಗೆ ಅಂಟ ಗದ್ದಲಿರ್ತೈತಿ, ಗದ್ದಲದೊಳಗೆ ಎಲ್ಲಿ ಪಾದ ಪೂಜೆ ಮಾಡ್ಕೊತ್ಕೊಂಡಿರ್ತೀರಿ? ಅವನಿಗೊಂದು ಕುರ್ಚಿ ಇಟ್ಟು ಅವ್ನು ಕುಂಡಿಸಿ ಹಿಂಗ ಮಾಡಿ ನೀರು ಹಾಕಿ ನಮಸ್ಕಾರ ಎಲ್ಲ ಗುದ್ದಾಟ ಎಲ್ಲಿ ಬೇಡ. ಕಡೆಗೆ ಏನ್ ಮಾಡ್ರಿ, ನಿಮ್ಗೊಂದು ಸೋಫಾ ಹೇಳ್ತಾನ. ಮೊನ್ನೊಂದು ಮಾತು ಹೇಳಿದ್ ಮಾಡಿರಿ, ಏನ್ ಹೇಳಿದ್ರಿ? ನೆನಪ ಇಲ್ರಿ? ಮತ್ತೆ ನೆನಪ ಇಲ್ಲ ಅಂದ್ರೆ ಮಾಡಿರ್ತೀರಿ ಯಾವಾಗ ನೀವು ಅದನ್ನ? ಅಲ್ರಿ, ಪುರಾಣ ಮುಗಿದ ಕೂಡಲೇ ಹೋಗಿ ಹಾಸಿಗೆ ಮೇಲೆ ಕುಂತ ಶಿವಾಯನಮ ಶಿವಾಯನಮ ಹೇಳಿಲ್ಲ? ಹೇಳಿ ಸ್ವಾಮಿ, ನಮಗೆ ನೆನಪ ಇಲ್ಲ, ಏನ್ ಮಾಡೋದು? ಹಾ, ಮತ್ತೆ ಇದು ಪದ್ಧತಿಯರು ಮಾಡ್ತಿರಲ್ಲ, ಅದು ಊಟದ ನೆನಪಾಗುತ್ತದ. ಈ ನಾ ಹೇಳಿದ ಮಾತು ನೆನಪಾಗಲ್ರಿ ಅವ, ಅದು ನಿಮಗ ಒಳ್ಳೇದಾಗ್ತದ ನಾ ಹೇಳಿದ್ದು, ನನಗೇನಿಲ್ಲ. ಇಲ್ಲಿಂದ ಪ್ರವಚನ ಮುಗಿದ ಕೂಡಲೇ ಮನೆಗೆ ಹೋಗಿ ಹಾಸಿಗೆ ಮೇಲೆ ಕುಂತ ಒಂದು 5 ನಿಮಿಷ ಹೇ ಪರಮಾತ್ಮ, ಹೇ ಅಲ್ಲಮ ಪ್ರಭು, ಹೇ ಸಿದ್ಧಾರೂಢ, ಒಂದು 5 ಸಾರಿ ಅಣ್ಣಂತ ನಾ ಹೇಳಿದ್ನಲ್ಲ ತಾಯಂದಿರ, ಅನ್ರಿ, ದಿವಸ ಬಿಡಬೇಡ್ರಿ. ಇವತ್ತೊಂದು ಮಾತು ಹೇಳ್ತೇನೆ ನಿಮಗೆ, ಸೋಫಾ ಮಾತು ಏನಂತಂದ್ರ, ನಿಮಗ ಶರಣರೆಲ್ಲರೂ ಗಂಡನ ಪಾದ ಪೂಜೆ ಮಾಡ್ತಿದ್ರಲ್ಲ, ನೀವು ಅಟ್ಟು ಮಾಡೋಕ್ಕಾಗಲಿಲ್ಲ ಅಂದ್ರೆ ನೀವೇನ್ ಮಾಡ್ರಿ ಅಂದ್ರೆ ಎದ್ದ ಕೂಡಲೇ ನಿಮ್ಮ ಗಂಡನ ಕಾಲಿಗೆ ನಮಸ್ಕಾರ ಮಾಡ್ರಿ ಸಾಕು. ಅಷ್ಟು ಮಾಡಿದ್ರ ಬಹಳ ದೊಡ್ಡ ಶ್ರೇಷ್ಠತೆ ಬರ್ತೈತ್ರಿ ತಾಯಿಂದರ. ನಮ್ಮ ಮೊನ್ನೆ ಹೇಳುವಾಗ ಹೇಳಿ ನೋಡ್ರಿ, ನೀನು ನಿನ್ನ ಗಂಡನ ಕಾಲಿಗೆ ನಮಸ್ಕಾರ ಮಾಡಿದಂದ್ರೆ ನಾ ನಿನ್ನ ಮನೆಗೆ ಬಂದು ಸೊಸಿ ನಿನ್ನ ಮಗನ ಕಾಲಿಗೆ ನಮಸ್ಕಾರ ಮಾಡ್ತಾಳ. ನೀನು ನಿನ್ನ ಗಂಡಗ ರೀ ಹಾಕಿ ನಿನ್ನ ಗಂಡಗ ಅಂಜಿ ಮಾತಾಡಿದಂದ್ರೆ ನಿನ್ನ ಸೊಸಿ ಬಂದಕ್ಕಿ ನಿನ್ನ ಮಗನಿಗೆ ಅಂಜಿ ಮಾತಾಡ್ತಾಳ, ಭಕ್ತಿಯಿಂದ ಮಾತಾಡ್ತಾಳ. ನೀನ ಎತ್ತ ಪಿತ್ತರ ಮಾತಾಡಿದ್ರೆ ಅದು ಚಾಲುನೇ. ನಮ್ಮ ಅತ್ತಿನೂ ಹಿಂಗದ ನಾಯಕ ಅಂತ ಆಕೆನೂ ಹಿಂಗೆ ಮಾಡ್ತಾಳ. ಅದಕ್ಕೆ ನಾ ಏನ್ ಹೇಳ್ತೇನ್ರಿ ವಾ, ನಿಮ್ ಗಂಡನ ಕಾಲಿಗೆ ಮುಂಜಾನೆ ಕೆಲವೊಬ್ರು ಮಾಡ್ತಿರ್ತಾರೆ ನೋಡ್ರಿ, ಮತ್ತ ಕೆಲವೊಬ್ರು ಇಟ್ಟು ಮಂದಿಯಾಗ ಯಾರೋ ಒಬ್ರು ಮಾಡ್ತಿರ್ಬೇಕು.